ಮನ್ಷಾನ್ ಜಿದ್ದಿಗೆ ಮೂಕ್ ಪ್ರಾಣಿಗಳ ಬಲಿಯಾಗೋದು ಯಾವಾಗ ನಿಲ್ತೈತೋ ಗೊತ್ತಿಲ್ರಿ. ಯಲ್ಲಮ್ಮನ್ ಜಾತ್ರಿ ಮುಗಿಸಿ ಪುಣ್ಯ ಕಟ್ಕೊಳಾಕ ಹೋಗ್ಯಾರ. ಈಗ ಪ್ರಾಣಿ ಹಿಂಸೆ ಮಾಡಿ ದೊಡ್ಡ ಪಾಪದ ಕೆಲಸ ಮಾಡ್ಯಾರ. ರಾಮದುರ್ಗದ ರಾಯಣ್ ಸರ್ಕಲ್ ಹತ್ತಿರದಾಗ ನಡೆದೈತಿ ಈ ದಾರುಣ ಘಟನೆ. ಈಗ ಎಲ್ಲರೂ ಕಣ್ಣೀರ್ ಹಾಕಾಕತ್ತಾರ ನೋಡ್ರಿ. ಇದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸಂಗೊಳ್ಳಿ ರಾಯಣ್ ಸರ್ಕಲ್ ಹತ್ತಿರ ಇರೋ ತೋರ್ನೂರ್ ಕ್ರಾಸ್ ಐತ್ರಿ. ಇಲ್ಲಿ ನೋಡ್ರಿ, ಮೈಯೆಲ್ಲಾ ಬಣ್ಣ ಹಚ್ಚಿ ಶೃಂಗಾರ ಮಾಡಿಸ್ಕೊಂಡಿದ್ದ ಆ ಜೋಡಿ ಎತ್ಗಳ್ರಿ ಹೆಂಗ್ ಮಣ್ಣಿನ್ಯಾಗ ಬಿದ್ದಾವಂತ. ಇವಕ್ಕಿ ಗತಿ ತಂದವ್ರ ಬ್ಯಾರೆ ಯಾರು ಅಲ್ಲ, ಇವನ ಸಾಕಿ ಸಲಹಬೇಕಾದ ಸವಾರರ ಅದಾರ ನೋಡ್ರಿ. ಎಲ್ಲಮ್ಮನ್ ಜಾತ್ರೆ ಮುಗಿಸ್ಕೊಂಡ ಓಬಳಾಪುರ್ ಕಡೆ ಹೊರಟಿದ್ದ ಈ ಗಾಡಿ ಸವಾರರಿಗೆ ಎಲ್ಲಿಂದ ಬಂತೋ ಏನೋ ರೇಸ್ ಹುಚ್ಚ. ತಮ್ಮ ಗಾಡಿ ಮುಂದ್ ಹೋಗ್ಲಿ ಅಂತ ಹೇಳಿ ಆ ಕಿಡಿಗೇಡಿಗಳ ಗಾಡಿಗೆ ಕಟ್ಟಿದ್ದ ಎರಡು ಎತ್ತಿಗೆ ಬಾರ್ಕೋಲಿಂದ ಕಂಡಾಪಟ್ಟಿ ಬಾರ್ಸ್ಯಾರ್ರಿ. ಆ ಏಟಿಗೆ ನೋವು ತಡ್ಯಾಕಾಗ್ಲಾರ್ದ ಎತ್ತುಗಳು ಓಡಾಕ್ ಶಕ್ತಿ ಇಲ್ದ ಒಟ್ಟಿಗೆ ರಸ್ತೆ ಪಕ್ಕದಾಗ ಸೈಡ್ ತೆಗ್ಗಿನ್ಯಾಗ ಕುಸಿದ್ ಬಿದ್ದಾವ್ರಿ. ಬಿದ್ದ ಎತ್ತುಗಳು ಏಳಾಕ್ ಪ್ರಯತ್ನ ಪಟ್ರು ಅವುಗಳ ಮೈಯಾಗ ತ್ರಾಣ ಇಲ್ದಂಗ ಆಗೈತಿ. ಇದನ್ನ ನೋಡಿದ ದಾರಿ ಹೋಕರು ಆ ಸವಾರರಿಗೆ ಒಗ್ಯಾತಾರ. ಜಾತ್ರೆಗೆ ಹೋಗಿ ಬರುವಾಗ ಹಿಂಗ್ ಮಾಡೋದ್ ಮನುಷ್ಯತ್ವನ ಅಂತ ಜನ ಕೆಂಡ ಮಂಡಲಾಗ್ಯಾರ್ರಿ. ವರದಿ ಸಾಜಿದಿನಾಂದಾರ.